ಗೈನಿಕೋಮಾಸ್ಟಿಯಾ, ಇದು ನಿಮ್ಮ ಬಗ್ಗೆ ಚಿಂತೆಯ ವಿಷಯವೇ? ಡಾಕ್ಟರ್ ರಂಗನಾಥ್ ಅವರೊಂದಿಗೆ ಚರ್ಚೆ ಮಾಡೋಣ.
ಇತ್ತೀಚಿನ ದಿನಗಳಲ್ಲಿ ನೀವು ತುಂಬ ನೋಡ್ತಾ ಇರ್ತೀರ ಗೈನಕೋಮ್ಯಾಸ್ಟಿಯಾ. ಗೈನಕೋಮ್ಯಾಸ್ಟಿಯಾ ಅಂದರೆ ಏನು, ನನಗೂ ಅದಿದೆಯಾ, ಈ ಥರ ತುಂಬ ಹಲವಾರು ಪ್ರಶ್ನೆಗಳು ನಿಮ್ಮನ್ನು ಕಾಡ್ತಾ ಇರುತ್ತೆ. ಗೈನಕೋಮ್ಯಾಸ್ಟಿಯಾ ಅಂತಂದರೆ ಈಗ ಗಂಡಸರಲ್ಲಿ ಯೂಶಲಿ ಬ್ರೆಸ್ಟ್ ಅಥವಾ ಸ್ತನಗಳಿರೋದಿಲ್ಲ. ಯಾವಾಗ ಈ ಬ್ರೆಸ್ಟ್ ಎಲಿಮೆಂಟ್ ಅಂದರೆ ಗ್ಲ್ಯಾಂಡುಲರ್ ಟಿಶ್ಯೂ ಅಥವಾ ಕೊಬ್ಬಿನಂಶ ಎದೆ ಭಾಗದಲ್ಲಿ ಸೇರಿಕೊಂಡು ಫೀಮೇಲ್ ಬ್ರೆಸ್ಟ್ ಥರ ಕಾಣ್ತಾ ಇದ್ದಾಗ ಅದನ್ನು ನಾವು ಗೈನಕೋಮ್ಯಾಸ್ಟಿಯಾ ಅಂತ ಕರಿತೀವಿ. ಅದು ಒಂದು ಮೆಡಿಕಲ್ ಟರ್ಮ್ ಅಷ್ಟೇ. ಗೈನಕೋಮ್ಯಾಸ್ಟಿಯಾ ಇದ್ದವ್ರಿಗೆಲ್ಲ ಟ್ರೀಟ್ಮೆಂಟ್ ಬೇಕಾಗಲ್ಲ ಅಥವಾ ಗೈನಕೋಮ್ಯಾಸ್ಟಿಯಾ ಇರೋರಿಗೆಲ್ಲ ಸರ್ಜರಿನೇ ಬೇಕು ಅಂತಲೂ ಇಲ್ಲ. ಯಾಕೆ ಗೈನಕೋಮ್ಯಾಸ್ಟಿಯಾ ಟ್ರೀಟ್ಮೆಂಟ್ ಮಾಡ್ಕೋಬೇಕು ಅನ್ನೋದನ್ನು ಮುಂದಿನ ವೀಡಿಯೋದಲ್ಲಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ.